ಗ್ರಾಮೀಣ ಕೃಷಿ ಅನುಭವ ಕಾರ್ಯಕ್ರಮ ಈ ಏನು ಒಂದು ಕಾರ್ಯಕ್ರಮ ಇದೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಕೊನೆಯ ವರ್ಷದ ಅಂತಿಮ ಪದವಿ ವಿದ್ಯಾರ್ಥಿಗಳು ಕೃಷಿ, ಕೃಷಿ ಮಾರುಕಟ್ಟೆ, ಕೃಷಿ ಇಂಜಿನಿಯರಿಂಗು ಮತ್ತು ಆಹಾರ ಪೋಷಣೆ ವಿದ್ಯಾರ್ಥಿಗಳು ಈ ಒಂದು ಹಳ್ಳಿಯಲ್ಲಿ ಸುಮಾರು ತೊಂಬತ್ತು ದಿನ ವಾಸ್ತವ್ಯ ಹೂಡಿ ರೈತರ ಸಮಸ್ಯೆಗಳನ್ನು ಗುರುತಿಸೋದು, ಸಮಸ್ಯೆಗಳಿಗೆ ಅನುಗುಣವಾಗಿ ವಿವಿಧ ತಂತ್ರಜ್ಞಾನಗಳನ್ನು ವರ್ಗಾವಣೆ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ, ಅವರು ಸಮಸ್ಯೆ ಗುರುತಿಸಿದ ನಂತರ ಇಲ್ಲಿ ಏನು ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ, ಅದು ಚರ್ಚಾ ಸಭೆಗಳಾಗ್ಬೋದು, ಕ್ಷೇತ್ರ ಭೇಟಿಗಳಾಗ್ಬೋದು. ಈ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಯಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋದು ಮತ್ತು ಕೆಲವೊಂದು ಪ್ರ ಪದ್ಧತಿ ಪ್ರಾತ್ಯಕ್ಷಿಕೆಗಳು. ಉದಾಹರಣೆಗೆ ನಾವು ಹೇಳಬೇಕು ಅಂದರೆ ಮಣ್ಣು ಪರೀಕ್ಷೆ, ಮಣ್ಣು ಪರೀಕ್ಷೆನ ರೈತರಿಗೆ ಮಾಡೋದ್ರ ಬಗ್ಗೆ ಅರಿವು ಮೂಡಿಸೋದು ಮತ್ತು ಆ ಫಲಿತಾಂಶನ ಕೊಡೋದು, ಸಮಸ್ಯೆಗಳು ಏನಿದೆ, ಯಾವ ಅಂಶ ಕಡಿಮೆ ಇದೆ, ಕೊರತೆ ಇದೆ, ಅದನ್ನು ರೈತರಿಗೆ ಚರ್ಚಾ ಸಭೆಗಳ ಮುಖಾಂತರ ರೈತರಿಗೆ ತಿಳಿಸುವಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಬೆಳೆ, ಪ್ರತಿಯೊಂದು ಬೆಳೆಗಳ ಬಗ್ಗೆನೂ ಅವರು ಚರ್ಚಾ ಸಭೆಗಳನ್ನು ಮಾಡಿ ರೈತರಿಗೆ ಮಾಹಿತಿಯನ್ನು ಕೊಡ್ತಾರೆ. ಮತ್ತು ಮಾರುಕಟ್ಟೆ ಬಗ್ಗೆ ಮಾಹಿತಿ ಆಗ್ಬೋದು, ಅಥವಾ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇದ್ರ ಜೊತೆಗೆ ಕೆಲವೊಂದು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡು ಪಶು ಚಿಕಿತ್ಸಾ ಶಿಬಿರ ಆಗ್ಬೋದು, ಅಥವಾ ಏನು ಈ ಇದೇ ಪ್ರಥಮ ಬಾರಿಗೆ ಏನು ರೈತರಿಗೆ, ರೈತ ಮಹಿಳೆಯರಿಗೆ ಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಿದ್ದು. ಮತ್ತು ಆ ಒಂದು ಕಾರ್ಯಕ್ರಮಗಳ ಜೊತೆಯಲ್ಲಿ ನಮ್ಮ ತಂತ್ರಜ್ಞಾನಗಳು, ವಿಶ್ವವಿದ್ಯಾಲಯ ತಂತ್ರಜ್ಞಾನಗಳನ್ನು ಪ್ರಾತ್ಯಕ್ಷಿಕೆ ಮುಖಾಂತರ ತೋರಿಸೋದಕ್ಕೋಸ್ಕರ ವಿದ್ಯಾರ್ಥಿಗಳೇ ರೈತರ ತಾಕಿನಲ್ಲಿ ಸುಮಾರು ನಲವತ್ತು ನಲವತ್ತೈದು ತಂತ್ರಜ್ಞಾನಗಳನ್ನು, ಪ್ರಾತ್ಯಕ್ಷಿಕೆಗಳನ್ನು ಬೆಳೆದಿದ್ದಾರೆ, ತಳಿಗಳನ್ನ ಬೆಳೆದಿದ್ದಾರೆ. ಆ ಬೆಳೆಯ ಕೊನೆಯ ಹಂತವಾಗಿ ಇವತ್ತು ಏನು ಕ್ಷೇತ್ರೋತ್ಸವ ಅಂತ ಹೇಳಿ ಕಾರ್ಯಕ್ರಮ ಮಾಡಿದ್ದೀವಿ. ಈ ಕ್ಷೇತ್ರೋತ್ಸವದಲ್ಲಿ ರೈತರಿಗೆ ಆ ವಿವಿಧ ಬೆಳೆಗಳ ಏನು ಯಾವ ರೀತಿ ಬೆಳೆಗಳು ಬೆಳೆದಿದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಅವಕಾಶ, ಮತ್ತು ವಿದ್ಯಾರ್ಥಿಗಳಿಗೆ ತಾವು ಬೆಳೆದ ಬೆಳೆಗಳನ್ನ ಆ ಫಲಿತಾಂಶನ ನೋಡಿದಾಗ ಅವರಿಗೆ ತೃಪ್ತಿ ಸಿಗುತ್ತೆ. ಸೊ ನಮ್ಮ
ಸಂಪರ್ಕ ಇರಬೇಕು. ಮಣ್ಣಿನ ಪರೀಕ್ಷೆ ಬಹಳ ಮುಖ್ಯ. ನಾವು ಮಣ್ಣು ಪರೀಕ್ಷೆ ಮಾಡದೆ ನಾವೇನೋ ಹಾಕ್ತಾನೆ ಇರ್ತೀರಿ, ಆ ಮಣ್ಣಲ್ಲಿ ಏನು ಅಂಶ ಇರ್ತದೆ ಅದನ್ನು ಹಾಕಿ ನಾವು ಅದನ್ನ ಕ್ಷಾರಿ ಅಂದ್ರೆ ಅಸಿಡಿಟಿ ಮಾಡಿ ಬೆಳೆ ಬರ್ದಂಗೆ ಮಾಡ್ತೀರಿ. ಅದಕ್ಕೆ ಮಣ್ಣು ಪರೀಕ್ಷೆ ನೋಡ ಆನಂದ್ ಹೇಳಿದ್ರು. ಇದೇ ಫಸ್ಟ್ ಟೈಮ್ ನಾವು ಮಣ್ಣಿನ ಪರೀಕ್ಷೆ ಮಾಡಿರೋದಂಥದ್ದು. ಮಣ್ಣು ಪರೀಕ್ಷೆ ಬಹಳ ಅವಶ್ಯಕತೆ ಇದೆ ಈ ದಿವಸ. ಆದ್ರಿಂದ ಮಣ್ಣಿನ ಪರೀಕ್ಷೆ ಮಾಡಿಸ್ಬೇಕು. ಅದ್ರಲ್ಲಿ ಏನು ಪೋಷಕಾಂಶಗಳಿದೆ, ಅದಕ್ಕೆ ಮತ್ತೆ ಲಘು ಪೋಷಕಾಂಶಗಳು ಏನ್ ಬೇಕು ಅವೆಲ್ಲ ಹಾಕ್ಬೇಕು. ಆ ರೀತಿ ಮಾಡಿದ್ರೆ ಒಳ್ಳೆ ಇಳುವರಿ ಬೆಳಿಬೋದು. ರೇಟು ನಮ್ಮ ಕೈಲಿ ನಿಮ್ ಕೈಲಿ ಏನು ಮಾಡೋಕ್ಕಾಗಲ್ಲ. ಮಾರುಕಟ್ಟೆ ಅದು ನೋಡಿ, ದಾಳಿಂಬ್ರಿ ಎಲ್ಲ ಬೆಳೆದ್ರು, ದಾಳಿಂಬ್ರಿ ಕೇಳು ಇಲ್ದ್ರಾಗ್ಯದು. ಹೋದ ವರ್ಷ ಹೋದ ವರ್ಷ ಇಲ್ದ್ರಾಗೈತು, ಈ ವರ್ಷ ರೇಟ್ ಸಹ ಇಲ್ಲ. ದಾಳಿಂಬ್ರಿ ಒಂದ್ ವರ್ಷ ಬೆಳಿಬೇಕಾದ್ರೆ ಖರ್ಚು ಎಷ್ಟಿದೆ ಅಂತ ತಮ್ಗಿನ್ನ ಗೊತ್ತಿರೋದು, ನೀವು ತೋಟ ಮಾಡಿ ಗೊತ್ತಾಗುತ್ತೆ. ಒಂದು ವರ್ಷ ದಾಳಿಂಬ್ರಿ ಬೆಳಿಬೇಕಾದ್ರೆ ಒಂದ್ ಎಕರೆಗೆ ಮಿನಿಮಮ್ ಐದರಿಂದ ಆರು ಲಕ್ಷ ದುಡ್ಡು ಬೇಕು.
ಆ ದುಡ್ಡು ನೋಡಕ್ಕೆ ಇವತ್ತು ಮಾರ್ಕೆಟಲ್ಲಿ ಏನ್ ದುಡ್ಡು ನೋಡಕ್ಕೆ ಆಗ್ತಾ ಇಲ್ಲ. ಆಮೇಲೆ ಆ ವಿಕೋಪಕ್ಕೆ ಒಳಗಾದಾಗ, ಮಳೆ ಇನ್ನೊಂದು ಮತ್ತೊಂದು ಆದಾಗ ನಾವು ಫೋನ್ ಮಾಡಿ ನಿಮ್ಗೆ ಕರ್ಸಿರು, ನೀವು ಬಂದಿದ್ದು ಏನು ಅದುವರೆಗೂ ಒಂದು ಅದು ಪರಿಹಾರ ಇಲ್ಲ, ಮಾಡೋದಿಲ್ಲ, ಫೀಲ್ಡ್ ವರ್ಕ್ ಬದಲೇ ಮಾಡಲ್ಲ, ಫೀಲ್ಡ್ ಆಫೀಸರ್ಸ್ ಇಟ್ಟಿರ್ತೀರಿ. ನಾವು ಯಾಕಂದ್ರೆ ರೈತರು ಇವೆಲ್ಲ ಹೇಳ್ಬಾರ್ದು, ಆದ್ರೂ ಕೆಲವೊಂದು ವಿಚಾರ ಹೇಳ್ಬೇಕು. ಯಾಕಂದ್ರೆ ಸರ್ಕಾರದಿಂದ ಬರೋಂಥ ಸವಲತ್ತುಗಳು ನೇರವಾಗಿ ರೈತನಿಗೆ ಸೇರ್ಬೇಕು. ಅವು ಈ ವಿಕೋಪ ಬಂದಾಗ, ಈ ವಿಕೋಪಕ್ಕೆ ಒಳಗಾದಾಗ ಆ ಏನ್ ಮಾಡ್ತಾರೆ ರೈತನಿಗೆ ಏನೋ ಒಂದು ಹತ್ತು ಹದಿನೈದು ಸಾವಿರ ಕೊಟ್ರೆ ಯಾವ್ದಾದ್ರು ಒಂದು ಅವಶ್ಯ ಇನ್ನೊಂದು ಮತ್ತೊಂದು ಏನೋ ಅನುಕೂಲ ಆಗುತ್ತೆ. ಸರ್ಕಾರದಿಂದ ಬರೋಂಥ ಸವಲತ್ತುಗಳು ನಮ್ಮ ತಾಲೂಕು ಇನ್ನೂ ಅವಶ್ಯಕತೆ ಇದೆ. ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ದೇವನಹಳ್ಳಿ ಸಹ ಕೃಷಿ ಚಟುವಟಿಕೆಗಳು ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕಂದ್ರೆ ಇವತ್ತು ಇಂಡಸ್ಟ್ರಿ ಹತ್ತರವರೆಗೂ ಬಂದ್ಬಿಟ್ಟಿದೆ. ಏರ್ಪೋರ್ಟ್ ನಮ್ಮ ತಾಲೂಕಲ್ಲೇ ಆಯ್ತು, ಕೆ ಡಿ ಬಿ ನಮ್ಮ ತಾಲೂಕೆ ಬಂತು. ಈಗಿನ ಸ್ವಲ್ಪ ಈ ಕಡೆ ಪ್ರದೇಶ ಕೃಷಿ ಚಟುವಟಿಕೆಗೆ ಇಟ್ಕೊಂಡಿದ್ದಾರೆ. ಆದ್ರಿಂದ ದಯಮಾಡಿ ಅಧಿಕಾರಿಗಳು ಸಹ ಚೆನ್ನಾಗಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾರೇ ಆಫೀಸ್ಗೆ ಹೋದ್ರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಸರ್ಕಾರದಿಂದ ಬರೋಂಥ ಸೌ